ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್. ನಾನು ಈ ದಿನ ಮದ್ದೂರು LIC branch ಹತ್ರ ಇದ್ದೀನಿ. ಅಂದರೆ ನಮ್ಮ GT ನಾಟಿ ಮೊಟ್ಟೆಗಳನ್ನು ಪ್ರತಿದಿನ ಯೂಸ್ ಮಾಡ್ತಕ್ಕಂಥ ಒಬ್ರು LIC agent ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸಿದ್ದಪ್ಪ ಅಂತೇಳಿ ನಮ್ಮ GT ನಾಟಿ ಮೊಟ್ಟೆಗಳನ್ನು ಪ್ರತಿದಿನ ಯೂಸ್ ಮಾಡ್ತಾರೆ. ಈ GT ನಾಟಿ ಮೊಟ್ಟೆಗಳನ್ನು ಯೂಸ್ ಮಾಡೋದ್ರಿಂದ ಅವ್ರಿಗೆ ಆಗ್ತಕ್ಕಂಥ ಅನುಕೂಲಗಳೇನು ತಿಳ್ಕೊಳ್ಳೋಣ ಬನ್ನಿ. ಸರ್, ಮೊದಲನೇದಾಗಿ ಸ್ವಾಗತ.
Thank you sir, thank you
ಈ ನಮ್ಮ GT ನಾಟಿ ಮೊಟ್ಟೆಗಳನ್ನು ಯಾವಾಗಲೂ ತಗೊಂಡು ಹೋಗ್ತೀರಿ ನೀವು, ಯಾಕೆ ಮತ್ತೆ ಇದರಿಂದ ನಿಮ್ಗೆ ಏನು ಅನುಕೂಲ ಆಗ್ತಾ ಇದೆ?
ಸರ್. ಮೊದಲನೇದಾಗಿ ಇವಾಗ ಜನಗಳು ಕೃತಕವಾಗಿ ತಯಾರು ಮಾಡಿರುವಂಥ ವಸ್ತುಗೆ ಮಾರು ಹೋಗ್ತಾ ಇದ್ದಾರೆ. ಅಂದರೆ ಈಗ ನಮಗೆ ಕಾಯಿಲೆ ಯಾವುದರಿಂದ ಬರ್ತಾ ಇದೆ ಅಂತ ಯಾರು ಯೋಚನೆ ಮಾಡ್ತಾ ಇಲ್ಲ. ಆದರೆ ಪ್ರಕೃತಿಯಿಂದ ಸಿಗುವಂಥ ನ್ಯಾಚುರಲ್ ವಸ್ತುಗಳನ್ನ ಬಳಸೋದು ಕಡಿಮೆ ಆಯ್ತಾ ಇದ್ದಾರೆ ಜನಗಳು.
ಅಂದ್ರೆ ನೈಸರ್ಗಿಕ ವಸ್ತುಗಳನ್ನ ಬಿಟ್ಟು ಇವತ್ತು ಎಲ್ಲ ಹೈಬ್ರಿಡ್ ತಳಿಗಳನ್ನ.
ಹೈಬ್ರಿಡು ಫಾಸ್ಟ್ ಫುಡ್ಡು ಅಂತ ಅಡಿಕ್ಟ್ ಆಗ್ತಾ ಇದ್ದಾರೆ ಜನಗಳು. ಅದಕ್ಕೆ ಇವಾಗ ಚಿಕ್ಕ ವಯಸ್ಸಿನವ್ರಿಗೂ heart attack, low BP, ನಾವು ಜಾಸ್ತಿ ಇವಾಗ ಮರಣವಂತ ಯಾರು ನೋಡ್ತಾ ಇದ್ರೆ ಚಿಕ್ಕ ವಯಸ್ಸಿನವರು ಜಾಸ್ತಿ. ಹಾಗಾಗಿ ನಾವು ತಿಂತಾ ಇರೋ ಆಹಾರ ಇದೆಯಲ್ಲ, ಅದು ಕೆಮಿಕಲ್ಲು ಜಾಸ್ತಿ ಇದೆ. ಮತ್ತು ನ್ಯಾಚುರಲ್ ವಸ್ತುಗಳ ನಾವು ಫುಡ್ಡನ್ನು ಯಾರೂ ಇಷ್ಟಪಡ್ತಾ ಇಲ್ಲ. ಅದರಲ್ಲಿ ನಾನು ತುಂಬ ಇಷ್ಟಪಡೋದು ಅಂದರೆ ನ್ಯಾಚುರಲ್ ವಸ್ತು ಎಷ್ಟೇ ಕಾಸ್ಟ್ಲಿ ಆಗಲಿ, ಅದು ಎಷ್ಟೇ ಬೆಲೆ ಬಾಳಲಿ, ಅದನ್ನು ದುಡ್ಡು ಜಾಸ್ತಿ ಅನ್ನಲ್ಲ, ನನ್ನ ಆರೋಗ್ಯಕ್ಕೆ ತುಂಬ ಸಪೋರ್ಟ್ ಮಾಡುತ್ತೆ ಅಂದ್ಬಿಟ್ಟು ನಾನು ದುಡ್ಡಿಗೆ ಯಾವತ್ತೂ ಇದು ಮಾಡಲ್ಲ. ನಾನು ಹಣ್ಣುಗಳು ಇರ್ಬೋದು, ನಾನು ಕಾಳು ಕಡ್ಡಿ ಇರ್ಬೋದು, ತರಕಾರಿ ಇರ್ಬೋದು, ನ್ಯಾಚುರಲ್ ಫುಡ್ಡೇ ಜಾಸ್ತಿ. ಅದರಲ್ಲೂ ನನ್ನ ಫೇವರಿಟ್ ಫುಡ್ಡು ದಿನ ಬಳಸುವಂಥ ನ್ಯಾಚುರಲ್ ಮೊಟ್ಟೆಗಳು. ನನ್ನ
ಸರ್, ಈಗ ಒಂದು ಏನು ಅಂತಂದ್ರೆ ನೀವು ಯಾವಾಗಲೂ ಕ್ರೇಟು ತಗೊಂಡು ಹೋಗ್ತಾ ಇರ್ತೀರಿ, ಒಂದು ವಾರಕ್ಕೆ ಒಂದೊಂದು ಕ್ರೇಟು. ಈ ನಮ್ಮ GT ನಾಟಿ ಮೊಟ್ಟೆಗಳನ್ನ ಬಳಸೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಏನ್ ಚೇತರಿಕೆ ಇದೆ?
ಮೊದಲನೇದಾಗಿ ನಮಗೆ ನಾವು ಇಲ್ಲಿ ನಿಂತು ಸಪೋರ್ಟ್ ಮಾಡುತ್ತ ಬಾಡಿ ಅಂದರೆ ನಮಗೆ ಬ್ಯಾಕ್ ಬೋನು ಅಂದರೆ ಮೂಳೆ. ನಮ್ಮ ಬಾಡಿ ಶಕ್ತಿಯುತವಾಗಿ ಕೆಲಸ ಮಾಡಬೇಕು ಅಂದ್ರೆ ಮೂಳೆನೇ ಅಲ್ವಾ?
ಹೌದೌದು
ಅದಕ್ಕೆ ಜಾಸ್ತಿ ನಮಗೆ ಜಾಸ್ತಿ ಕ್ಯಾಲ್ಸಿಯಂ ಸಿಗುವಂಥದ್ದು ನಾಟಿ ಕೋಳಿ ಮೊಟ್ಟೆಲಿ. ಈಗ ಫಾರಂ ಕೋಳಿ ಮೊಟ್ಟೆಗೂ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಈಗ ಎಷ್ಟೋ ಜನ ರೇಟು ಜಾಸ್ತಿ ಅಂದ್ಬಿಟ್ಟು ಇದನ್ನ ಇಷ್ಟಪಡಲ್ಲ. ನಾನು ಇನ್ನೂ 5 ರೂಪಾಯಿ ಜಾಸ್ತಿ ಆಗಲಿ ಇದನ್ನೇ ಯೂಸ್ ಮಾಡ್ತೀನಿ.
ಸರ್, ಯಾಕೆ ಈ ಅಷ್ಟೊಂದು ವ್ಯಾಮೋಹ ಈ ನಾಟಿ ಕೋಳಿ ಮೊಟ್ಟೆ ಮೇಲೆ?
ಯಾಕೆ ಅಂದ್ರೆ ನಮ್ಮ ಆರೋಗ್ಯಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ. ದುಡ್ಡು ಬೇಕಾದ್ರೆ ಎಷ್ಟು ಬೇಕಾದ್ರೂ ಸಂಪಾದನೆ ಮಾಡಬಹುದು. ಈ ಆರೋಗ್ಯ ಒಂದು ಸಾರಿ ಕಳ್ಕೊಂಡ್ರೆ ಅದ್ರ ಡಬ್ಬಲ್ ತ್ರಿಬಲ್ ಅಷ್ಟು ಖರ್ಚು ಮಾಡಬೇಕು. ಆರೋಗ್ಯ ಚೆನ್ನಾಗಿದ್ದಾಗಲೇ ಒಳ್ಳೆ ವಸ್ತುನ ತಿಂದ್ರೆ ಆರೋಗ್ಯ ಭಾಗ್ಯ. 100 ವರ್ಷ ಬದುಕೋರು ಭಾಗ್ಯ ಅಲ್ವಾ?
ಆರೋಗ್ಯವೇ ಭಾಗ್ಯ ಅಂತಕ್ಕಂಥ ನಿಮ್ಮ ಮಾತು.
ನಾನು ಆರೋಗ್ಯಕ್ಕೆ ಜಾಸ್ತಿ ಒತ್ತು ಕೊಡ್ತೀನಿ. ಹಣ ಆಸ್ತಿ ಸೆಕೆಂಡು. ಆರೋಗ್ಯ ಇಲ್ಲ ಅಂದ್ರೆ ಹಣ ಆಸ್ತಿ ಈ ಕಡೆಗೆ ಏನ್ ಮಾಡ್ತೀರಾ
ಹೌದು ಸರ್, ಆರೋಗ್ಯವೇ ಭಾಗ್ಯ. ಹಾಗಾಗಿ ಯಾವುದೇ ಹಣ ಆಸ್ತಿಗೆಲ್ಲ ಮೊದಲು ಆರೋಗ್ಯವನ್ನ ಕಾಪಾಡ್ಕೋಬೇಕು ಸರ್.
ಅಲ್ವಾ? ಆರೋಗ್ಯ ಕಾಪಾಡ್ಕೋಬೇಕು ನಾವು.
ಹೀಗೆ ನಮ್ಮ GT ನಾಟಿ ಚಿಕನ್ ಮೊಟ್ಟೆಗಳನ್ನು ಯೂಸ್ ಮಾಡಿ ನಿಮಗೂ ಉತ್ತಮವಾದಂಥ ಆರೋಗ್ಯ ಆಗಲಿ.
ಹಾಗೂ ಇನ್ನೂ ಒಂದು ನನ್ನ ಸಲಹೆ ಏನು ಅಂದ್ರೆ, ಜನರಲ್ಲಿ ಮನವಿ ಮಾಡ್ಕೊಳ್ತೀನಿ, ಮಕ್ಕಳಾಗದೇ ಇರೋರ್ಗು ಇದು ತುಂಬಾ ಸಪೋರ್ಟ್ ಮಾಡುತ್ತೆ. ಸ್ಪರ್ಮ್ ಕೌಂಟನ್ನ ಡೆವಲಪ್ ಮಾಡುತ್ತೆ ಅತಿ ಹೆಚ್ಚಾಗಿ. ಇದನ್ನ ಪ್ರತಿಯೊಬ್ಬರು ಶೇರ್ ಮಾಡಿ, ಇನ್ನೊಬ್ರಿಗೆ ಹೇಳಿ, ಇನ್ನೊಬ್ರಿಗೆ ಒಳ್ಳೇದಾಗ್ಲಿ, ಇವ್ರ ಬಿಸ್ನೆಸ್ ಮಲ್ಟಿಪಲ್ ಆಗಲಿ. ಮಕ್ಕಳಾಗದೇ ಇರೋರು ಇದನ್ನ ಕಂಟಿನ್ಯೂಟಿ ಡೈಲಿ ಉಪಯೋಗಿಸ್ಬೇಕು ಅಂತ ನನ್ನ ಮನವಿ.
Thank you sir.
Thank you, sir. Thank you.
ನಮ್ಮ ಮೊಟ್ಟೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಹಂಚಿಕೊಂಡಕ್ಕೆ thank you sir.
Thank you.